ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವೈದ್ಯೋ ನಾರಾಯಣೋ ಹರಿ ಅಂದರೆ ವೈದ್ಯರು ಸಾಕ್ಷಾತ್ ನಾರಾಯಣನ ಸಮಾನ. ಹೌದು, ಇದು ಸತ್ಯವೇ. ಆದರೆ ಈಗಿನ ಕಲಿಯುಗದಲ್ಲಿ ಈ ಮಾತು ಎಲ್ಲ ವೈದ್ಯರಿಗೂ ಅನ್ವಯಿಸುವುದಿಲ್ಲ. ತಮ್ಮ ವೃತ್ತಿಯನ್ನೇ ದೈವದಂತೆ ಕಾಣುತ್ತಾ ನಿಷ್ಠೆ ಪ್ರಾಮಾಣಿಕತೆಯಿಂದ ಬರುವ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವ ವೈದ್ಯರೂ ಕೂಡ ಇದ್ದಾರೆ. ಅಂಥವರಿಗೆ ಈ ವಿಡಿಯೋ ಅನ್ವಯಿಸುವುದಿಲ್ಲ. ಅಂತಹ ವೈದ್ಯರಿಗೆ ನಮ್ಮದೊಂದು ಸಲಾಂ. ಕೆಲವೊಂದು ವೈದ್ಯರು ತಮ್ಮ ಬಳಿ ಇರುವ ರೋಗಿಗಳನ್ನ ದುಡ್ಡಿನ ಮಷೀನ್ಗಳಂತೆ ನೋಡಿ ಅನವಶ್ಯಕ ಟೆಸ್ಟ್ಗಳನ್ನ ಮಾಡಿಸಿ ದುಡ್ಡು ಲೂಟಿ ಹೊಡೆಯುತ್ತಾರೆ. ಇಂತಹ ವೈದ್ಯರ ಕುರಿತಾಗಿಯೇ ಇಂದಿನ ವಿಡಿಯೋ. ವೀಕ್ಷಕರೇ, ನಿಮಗೆ ಎಂದಾದರೂ ಅನುಭವಕ್ಕೆ ಬಂದಿದೆಯಾ? ನೀವು ಖಾಸಗಿ ಆಸ್ಪತ್ರೆಗೆ ಹೋಗಿ ಅಲ್ಲಿನ doctor scanning, blood test, X-ray ಇನ್ನಿತರೆ ಟೆಸ್ಟ್ಗಳಿಗೆ ಅವರು ಸೂಚಿಸಿದ್ದಲ್ಲೇ ಮಾಡಲು ತಿಳಿಸ್ತಾರೆ. ಯಾಕೆ ಎಂದು ಯೋಚಿಸಿದ್ದೀರಾ? ಯಾಕಂದ್ರೆ ಈ ಡಾಕ್ಟರ್ಗಳಿಗೆ ಆ ಲ್ಯಾಬೊರೇಟರಿಗಳಿಂದ ಕಮಿಷನ್ ಸಿಗುತ್ತೆ. ಹಣ ಹಣದ ಅತಿ ಆಸೆಯಿಂದಲೇ ಕೆಲ ಡಾಕ್ಟರ್ಸ್ ಅನವಶ್ಯಕ ಸರ್ಜರಿಗಳನ್ನ, ಟೆಸ್ಟ್ಗಳನ್ನ, ಸ್ಕ್ಯಾನಿಂಗ್, ಎಕ್ಸ್ರೇಗಳನ್ನ ಮಾಡಿಸ್ತಾರೆ. ಸೆಂಟ್ರಲ್ ಯೂನಿವರ್ಸಿಟಿಯ ಒಂದು ಸರ್ವೆಯ ವರದಿಯ ಪ್ರಕಾರ ಭಾರತದಲ್ಲಿ ಶೇಕಡ ನಲವತ್ತರಷ್ಟು ಸರ್ಜರಿಗಳು ಸುಖಾಸುಮ್ಮನೆ ನಡೆಯುತ್ತಿವೆ. ಈ ಪರಿಸ್ಥಿತಿ ಹೀಗೆ ಮುಂದುವರೆದರೆ ಭಾರತದ ವೈದ್ಯಕೀಯ ವ್ಯವಸ್ಥೆ ಹೀನಾಯವಾಗಲು ಅಧಿಕ ಸಮಯವೇನೂ ಇಲ್ಲ. ಪದ್ಮಭೂಷಣ, ಪದ್ಮ ವಿಭೂಷಣ ಪ್ರಶಸ್ತಿಗಳಿಗೆ ಭಾಜನರಾಗಿರುವ ನಮ್ಮ ಕರ್ನಾಟಕದವರೇ ಆದ ಪ್ರೊಫೆಸರ್ ಬಿ ಎಂ ಹೆಗ್ಡೆ ಇವರು ಹೃದ್ರೋಗ ತಜ್ಞರು. ಅಷ್ಟೇ ಅಲ್ಲದೆ ವೈದ್ಯಕೀಯ ಕ್ಷೇತ್ರದ ಅಧ್ಯಾಪಕರು, ಬರಹಗಾರರು, ಸಂಶೋಧಕರು ಆಗಿದ್ದಾರೆ. ಇವರೇ ಸ್ವತಃ ಬರೆದಿರುವ ಒಂದು ಆರ್ಟಿಕಲ್ ಭಾರತದಲ್ಲಿ ರೋಗಿಗಳನ್ನ ಈಗಿನ ಡಾಕ್ಟರ್ಸ್ಗಳು ಹೇಗೆ ಲೂಟಿ ಹೊಡೆಯುತ್ತಿದ್ದಾರೆ ಎಂಬುದರ ಬಗ್ಗೆ ಹೆಗ್ಡೆಯವರು ಬರೆದಿರುವ ಆರ್ಟಿಕಲ್ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು ಮತ್ತು ಬಿಸ್ನೆಸ್ ಇನ್ಸೈಡರ್ ಎಂಬ ಮ್ಯಾಗಝಿನ್ನಲ್ಲಿ ಪ್ರಕಟವಾದ ಇದೇ ವಿಷಯಕ್ಕೆ ಸಂಬಂಧಿಸಿದ ಆರ್ಟಿಕಲ್. ಈ ಎರಡರಿಂದ ಆಯ್ದ ಮಾಹಿತಿಗಳನ್ನೇ ಇಂದಿನ ಈ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇದು ಸತ್ಯ. ವೈದ್ಯಕೀಯ ರಂಗದಲ್ಲಿ ರೋಗಿಗಳ ಮೇಲೆ ನಡೆಯುತ್ತಿರುವ ಹಗರಣಗಳಲ್ಲಿ ಕೆಲವೊಂದನ್ನ ವಿವರಿಸುವ ಪ್ರಯತ್ನ ಮಾಡಿದ್ದೇವೆ. ನಂಬರ್ ಒನ್, ಮೃತದೇಹಕ್ಕೂ ಚಿಕಿತ್ಸೆ. ಇದನ್ನ ಕೇಳುವಾಗ ಮಾನವೀಯತೆ ಅನ್ನುವ ಪದ ಮಾಯವಾಗಿದೆ ಅಂತ ಅನ್ಸದೇ ಇರದು. ಕೆಲ ಸಿನಿಮಾಗಳಲ್ಲೂ ಈ ಸಂದರ್ಭವನ್ನ ಪ್ರಸ್ತಾಪ ಮಾಡಿರೋದು ಉಂಟು. ರೋಗಿ ಸತ್ತಿದ್ದರೂ ಆ ದೇಹವನ್ನ ಐಸಿಯುವಿನಲ್ಲಿಟ್ಟು ಸಂಬಂಧಿಕರಿಗೆ ನೋಡಲು ಬಿಡದೆ ಇನ್ನೂ ಚಿಕಿತ್ಸೆ ನಡೆಯುತ್ತಿದೆ ಎಂಬ ಸುಳ್ಳಿನ ಕತೆ ಕಟ್ಟಿ ಸರ್ಜರಿ ಮಾಡಬೇಕು, ಆಪರೇಷನ್ ಮಾಡಬೇಕು ಅಂತೆಲ್ಲ ಹೇಳಿ ಲಕ್ಷ ಲಕ್ಷ ಹಣ ಪೀಕಿ ಚಿಕಿತ್ಸೆ ಫಲಕಾರಿಯಾಗದೆ ಪೇಷಂಟ್ ಸಾವು ಎಂಬ ನಾಟಕವನ್ನ ಸಲೀಸಾಗಿ ಆಡ್ತಾರೆ. ಇಂತಹ ಅನೇಕ ಘಟನೆಗಳನ್ನ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ವರದಿ ಮಾಡಿತ್ತು. ಮಹಾರಾಷ್ಟ್ರದ ಒಂದು ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಯಲ್ಲಿ ಹದಿನಾಲ್ಕು ವರ್ಷದ ಬಾಲಕಿಯು ಬ್ರೈನ್ ಡೆಡ್ ಆಗಿ ಸಾವನ್ನಪ್ಪುತ್ತಾಳೆ. ಇಷ್ಟಾದರೂ ಆಕೆಯನ್ನ ಸುಮಾರು ಒಂದು ತಿಂಗಳ ಕಾಲ ಐಸಿಯುನಲ್ಲಿಟ್ಟು ತಂದೆ ತಾಯಂದಿರಿಂದ ಹಣ ಕಿತ್ತು ಕೊನೆಗೆ ಆಕೆ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಳು ಎಂದು ತಿಳಿಸ್ತಾರೆ. ನಿಜ ವಿಷಯ ಹೇಗೋ ಗೊತ್ತಾದಾಗ ಪೋಷಕರು ಆಸ್ಪತ್ರೆಯ ವಿರುದ್ಧ ಕೇಸ್ ದಾಖಲಿಸ್ತಾರೆ. ಆಸ್ಪತ್ರೆಯವರ ಈ ದುಷ್ಕೃತ್ಯ ಸಾಬೀತಾಗಿ ಪೋಷಕರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡ್ತಾರೆ. ನಂಬರ್ ಟು, ಇನ್ಶೂರೆನ್ಸ್ ಪಾಲಿಸಿಗಳ ಹಗರಣ. ಅದೆಷ್ಟು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಗಳು ಲಭ್ಯವಿದ್ರೂ ಅವುಗಳ ಕಂಡೀಷನ್ಗಳು ಜನಸಾಮಾನ್ಯರಿಗೆ ತಲೆನೋವಾಗಿಯೇ ಪರಿಣಮಿಸುತ್ತೆ. ಇನ್ಶೂರೆನ್ಸ್ಗಳನ್ನು ನಂಬಿ ಖಾಸಗಿ ಆಸ್ಪತ್ರೆ ಸೇರಿ ತಕ್ಷಣಕ್ಕೆ ಇನ್ಶೂರೆನ್ಸ್ ಹಣ ಕೈ ಸೇರದೆ ಅಥವಾ ಪಡೆಯುತ್ತಿರುವ ಚಿಕಿತ್ಸೆ ತಮ್ಮ ಇನ್ಶೂರೆನ್ಸ್ ಪಾಲಿಸಿಗೆ ಅನ್ವಯಿಸಲ್ಲ ಅಂತಾಲೂ ಸಂಪೂರ್ಣ ಮೊತ್ತವನ್ನ ನಮ್ಮ ಕೈಯಿಂದಲೇ ಭರಿಸಬೇಕಾಗುತ್ತೆ. ಇದು ಸಹ ಒಂದು ಹಗರಣವೇ. ಹಾಗಾಗಿ ನಮ್ಮ ಕಷ್ಟಕ್ಕಾಗುವ ಹೆಲ್ತ್ ಪಾಲಿಸಿಯನ್ನ ಸಂಪೂರ್ಣವಾಗಿ ತಿಳಿದುಕೊಂಡು ಹಣ ಹೂಡಿಕೆ ಮಾಡೋದು ಒಳ್ಳೆಯದು. ನಂಬರ್ ತ್ರೀ, ಅಂಗಾಂಗ ಮಾರಾಟ. ಇದು ಹೊಸತೇನಲ್ಲ. ಅಂಗಾಂಗಗಳ ಕಳ್ಳ ಸಾಗಾಣಿಕೆಯ ಬಗ್ಗೆ ಒಂದಿಲ್ಲೊಂದು ಸುದ್ದಿಯನ್ನ ಕೇಳಿಯೇ ಇರ್ತೀರಿ. ಪ್ರತಿ ವರ್ಷ ಭಾರತದಲ್ಲಿ ಸುಮಾರು ಇನ್ನೂರು ಮಂದಿ ತಮ್ಮ ಕಿಡ್ನಿಯನ್ನ ಅನೇಕ ಕಾರಣಗಳಿಂದ ಮಾರಾಟ ಮಾಡ್ತಾರೆ ಎಂದು ವರದಿಯಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಒಂದು ಹೃದಯ ವಿದ್ರಾವಕ ಘಟನೆಯೊಂದನ್ನ ಇಲ್ಲಿ ಹೇಳುತ್ತೇವೆ ಕೇಳಿ. ಕಾನ್ಪುರದ ಸಂಗೀತ ಕಶ್ಯಪ್ ಎಂಬಾಕೆಯು ಕೆಲಸ ಕೊಡಿಸುವುದಾಗಿ ಹೇಳಿದ ತನ್ನ ಗಂಡನ ಸ್ನೇಹಿತನನ್ನ ನಂಬಿ ಆತನೊಂದಿಗೆ ಡೆಲ್ಲಿಗೆ ಬರ್ತಾಳೆ. ಆಗ ಸಂಪೂರ್ಣ ಮೆಡಿಕಲ್ ಟೆಸ್ಟ್ ಮಾಡಿಸಿಕೊಂಡು ಬರಬೇಕೆಂದು ಅಲ್ಲಿನ ಕಂಪನಿ ಆಕೆಗೆ ತಿಳಿಸುತ್ತೆ. ಅವರು ಸೂಚಿಸಿದ ಆಸ್ಪತ್ರೆಯಿಂದಲೇ ಮೆಡಿಕಲ್ ರಿಪೋರ್ಟ್ ತರಬೇಕೆಂದು ತಿಳಿಸುತ್ತೆ. ಅದೊಂದು ಪ್ರತಿಷ್ಠಿತ ಆಸ್ಪತ್ರೆ. ಒಂದಿಷ್ಟು ಅನುಮಾನ ಬಾರದಂತೆ ಸಂಗೀತಾಳನ್ನ ಮೆಡಿಕಲ್ ಪ್ರಕ್ರಿಯೆಗೆ ಒಪ್ಪಿಸಲಾಯಿತು. ಆಕೆ ಆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದಾಗಲೇ ಆಕೆಯನ್ನ ಚೆಕ್ ಮಾಡುತ್ತಿದ್ದ ಡಾಕ್ಟರ್ಗಳು ಬಾಯಿ ತಪ್ಪಿ ಡೋನರ್ಸ್ ಅಂದ್ರೆ ದಾನಿಗಳು ಎಂಬ ಪದವನ್ನ ಬಳಸ್ತಾರೆ. ಇದನ್ನ ಕೇಳಿದ ಕೂಡಲೇ ಸಂಗೀತ ಇದೇನೋ ನಾನು ಅಂದುಕೊಂಡಂತಲ್ಲ ಎಂಬುದು ತಿಳಿದು ಎಚ್ಚರಗೊಳ್ಳುತ್ತಾಳೆ. ಡಾಕ್ಟರ್ಸ್ಗಳು ಹೊರ ನಡೆಯುತ್ತಿದ್ದಂತೆ ಯಾರಿಗೂ ಕಾಣದಂತೆ ಅಲ್ಲಿಂದ ಪರಾರಿಯಾಗ್ತಾಳೆ. ಆಕೆಯ ಕಿಡ್ನಿಯನ್ನ ಕದ್ದು ಮಾರುವುದು ಆ ವೈದ್ಯರ ಉದ್ದೇಶವಾಗಿರುತ್ತೆ. ನಂತರ ಕೆಲಸ ಕೊಡಿಸೋದಾಗಿ ವಂಚಿಸಿದ ಆ ವ್ಯಕ್ತಿ ಒಬ್ಬ ಏಜೆಂಟ್. ಅವನು ರೌಡಿಗಳ ಮುಖಾಂತರ ಧಮಕಿ ಹಾಕಿಸಿ ಸಂಗೀತಾಳಿಗೆ ಐವತ್ತು ಸಾವಿರ ನೀಡೋದಾಗಿ ತಾಕೀತು ಮಾಡುತ್ತಾನೆ. ಹೆದರಿದ ಆಕೆ ಪೊಲೀಸರಿಗೆ ದೂರು ನೀಡುತ್ತಾಳೆ. ತದನಂತರ ನಡೆದ ಪೊಲೀಸರ ಅನ್ವೇಷಣೆಯಲ್ಲಿ ಒಂದು ಬಹುದೊಡ್ಡ ಹ್ಯೂಮನ್ ಟ್ರಾಫಿಕಿಂಗ್ ಜಾಲವೇ ಪತ್ತೆಯಾಗುತ್ತೆ. ಈ ಜಾಲದಲ್ಲಿ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು, ಆ ಕಂಪನಿಯ ಮುಖ್ಯಸ್ಥರು, ಕೆಲ ಪೊಲೀಸರು ಇನ್ವಾಲ್ವ್ ಆಗಿದ್ದಾರೆ ಎಂದು ತನಿಖೆ ನಡೆಸಿದ ಪೊಲೀಸರು ನೀಡಿದ ವರದಿಯಲ್ಲಿ ಕ್ಲಿಯರ್ ಆಗಿ ದಾಖಲಾಗಿರುತ್ತೆ. ಆಶ್ಚರ್ಯ ಅಂದ್ರೆ ವರದಿ ದಾಖಲಾಯಿತು ಅಷ್ಟೇ, ಯಾರಿಗೂ ಶಿಕ್ಷೆಯೂ ಆಗ್ಲಿಲ್ಲ. ಇದರ ವಿರುದ್ಧ ಯಾರೂ ಕೂಡ ಧ್ವನಿ ಎತ್ತಲೇ ಇಲ್ಲ.
ಹಣ ತನ್ನ ಕೈಚಳಕವನ್ನ ಸಲೀಸಾಗಿ ಆಡಿಸಿತ್ತು. ಇಂತಹ ಪ್ರತಿಷ್ಠಿತ ಆಸ್ಪತ್ರೆಗಳು, ಕಾರ್ಪೊರೇಟ್ ಕಂಪನಿಗಳು ತಮ್ಮ ಅಕ್ರಮವನ್ನ ಮುಚ್ಚಲು ಒಂದು ಲೀಗಲ್ ತಂಡವನ್ನೇ ಸೃಷ್ಟಿಸಿಕೊಂಡಿರುತ್ತೆ. ಇವರು ನೀಡುವ ಎಂಜಲನ್ನ ತಿಂದು ಇವರು ಹೇಳಿದಂತೆ ಕೆಲಸ ಮಾಡುವ ಕೆಲ ಲಾಯರ್ಸ್ಗಳು ಈ ಕೇಸನ್ನ ಮುಚ್ಚಿಸಿ ಹಾಕ್ತಾರೆ. ನಂಬರ್ ಫೋರ್, ಹಾಸ್ಪಿಟಲ್ ರೆಫರಲ್ ಹಗರಣ. ಇದು ವಿಡಿಯೋದ ಆರಂಭದಲ್ಲಿ ಹೇಳಿದ ವಿಷಯವೇ. ಹೀಗೆ ಡಾಕ್ಟರ್ಸ್ಗಳು ಅವರು ತಿಳಿಸುವ ಲ್ಯಾಬೊರೇಟರಿ, ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿಯೇ ಟೆಸ್ಟ್ ಮಾಡಬೇಕೆಂದು ಹೇಳುವ ಕಾರಣ ಅವರಿಂದ ಈ ಡಾಕ್ಟರ್ಸ್ಗಳಿಗೆ ಸಿಗುವ ಕಮಿಷನ್. ಕೆಲವೊಂದು ಡಾಕ್ಟರ್ಗಳು ಅಕ್ಷರಶಃ ಕಮಿಷನ್ ಏಜೆಂಟ್ಗಳಂತೆಯೇ ಕಾರ್ಯನಿರ್ವಹಿಸ್ತಾರೆ. ಡಾಕ್ಟರ್ ಎಂ ಕೆ ಮಣಿ ಎಂಬ ಖ್ಯಾತ ನೆಫ್ರಾಲಜಿ ತಜ್ಞರು ಹೇಳಿರುವ ಪ್ರಕಾರ ಪ್ರತಿಷ್ಠಿತ ಆಸ್ಪತ್ರೆಗಳಾದ ಅಪೋಲೋ, ಫೋರ್ಟಿಸ್ನಂತಹ ಆಸ್ಪತ್ರೆಗಳಲ್ಲಿ ಈ ಕಮಿಷನ್ ರೆಫರಲ್ ಹೆಚ್ಚು. ಅಲ್ಲಿರುವ ಡಾಕ್ಟರ್ಗಳು ಸುಖ ಸುಮ್ಮನೆ ಸ್ಕ್ಯಾನಿಂಗ್, ಎಕ್ಸ್ರೇ ಇನ್ನಿತರೆ ದುಬಾರಿ ಟೆಸ್ಟ್ಗಳನ್ನು ಬರೆದು ಕೊಡ್ತಾರೆ. ಹೀಗೆ ಬರೆದುಕೊಡುವ ಡಾಕ್ಟರ್ಗಳಿಗೆ ತಿಂಗಳಿಗಿಷ್ಟು ಟಾರ್ಗೆಟ್ ನೀಡಲಾಗಿರುತ್ತೆ. ಹೌದು, ಥೇಟ್ ಕಾರ್ಪೊರೇಟ್ ಆಫೀಸ್ಗಳಲ್ಲಿರುವಂತೆ ಇವರಿಗೂ ಟಾರ್ಗೆಟ್ ಇರುತ್ತೆ. ತಿಂಗಳಿಗಿಷ್ಟು ಪೇಷಂಟ್ಗಳನ್ನ ಸ್ಕ್ಯಾನಿಂಗ್, ಎಕ್ಸ್ರೇ ಇತ್ಯಾದಿ ಟೆಸ್ಟ್ಗಳಿಗೆ ರೆಫರ್ ಮಾಡಬೇಕು. ಅವರ ಅಕೌಂಟ್ಗಳಿಗೆ ನೇರವಾಗಿ ಆ ಕಮಿಷನ್ ಹಣ ಹೋಗಿ ಸೇರುತ್ತೆ. ಟೈಮ್ಸ್ ಆಫ್ ಇಂಡಿಯಾದ ಇನ್ವೆಸ್ಟಿಗೇಷನ್ ವರದಿಯ ಪ್ರಕಾರ ಇಂತಹ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿರುವ ಡಾಕ್ಟರ್ಗಳಿಗೆ ಈ ರೆಫರಲ್ಗಳಿಂದಲೇ ತಿಂಗಳಿಗೆ ಒಂದೂವರೆ ಲಕ್ಷ ಕಮಿಷನ್ ದೊರೆಯುತ್ತೆ. ಸೀನಿಯರ್ ಡಾಕ್ಟರ್ಗಳಿಗೆ ಇನ್ನೂ ಕೂಡ ಹೆಚ್ಚು. ಹಾಗೂ ಹೊಸ ಡಾಕ್ಟರ್ಗಳಿಗೆ ಹೇಗೆ ರೆಫರ್ ಮಾಡಬೇಕು, ಎಲ್ಲಿಗೆ ರೆಫರ್ ಮಾಡಿದರೆ ಎಷ್ಟು ಕಮಿಷನ್ ಸಿಗುತ್ತೆ ಎಂಬ ಕ್ಲಾಸಸ್ ಕೂಡ ನಡೆಯುತ್ತೆ. ಇದನ್ನೆಲ್ಲ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಎಂ ಕೆ ಮಣಿಯವರು ತಮ್ಮ ಮೆಡಿಕಲ್ ಕೌನ್ಸಿಲ್ ಎಂಬ ವರದಿಯಲ್ಲಿ ದಾಖಲು ಮಾಡಿದ್ದಾರೆ. ಇವರು ಸಂಪೂರ್ಣ ಸಾಕ್ಷ್ಯಾಧಾರದೊಂದಿಗೆ ದೂರು ನೀಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ನಂಬರ್ ಫೈವ್, ನಕಲಿ ರಕ್ತ ಪರೀಕ್ಷೆ. ಡಾಕ್ಟರ್ ಹೇಳಿದ ಕಡೆಯೇ ಹೋಗಿ ರಕ್ತ ಪರೀಕ್ಷೆ ಮಾಡಿಸಿ ಡಾಕ್ಟರ್ಗೇನೋ ಕಮಿಷನ್ ಸಿಗುತ್ತೆ. ಕೆಲವೆಡೆ ಪೂರ್ವಾಧಾರಿತ ನಕಲಿ ಬ್ಲಡ್ ಟೆಸ್ಟ್ ರಿಪೋರ್ಟ್ ಅನ್ನ ನೀಡಿ ಹಣ ಸುಲಿಗೆ ಮಾಡುವ ದಂಧೆಯೂ ಕೂಡ ಚಾಲ್ತಿಯಲ್ಲಿದೆ. ನೀವು ನೀಡುವ ರಕ್ತದ ಸ್ಯಾಂಪಲ್ ಅನ್ನ ಬದಲಾಯಿಸಿ ಬೇರೆ ರಿಪೋರ್ಟ್ ಅನ್ನ ಬೇಕಂತಲೇ ತಯಾರಿಸಿ ದುಬಾರಿ ಬೆಲೆಯುಳ್ಳ ಚಿಕಿತ್ಸೆ, ದುಬಾರಿ ಔಷಧಗಳನ್ನ ಮಾರುವ ಮಾಫಿಯಾ ಇದು. ಇದಕ್ಕೆಲ್ಲ ಬಲಿಯಾಗೋದು ಮಾತ್ರ ಜನಸಾಮಾನ್ಯರು. ನಗರಗಳಲ್ಲಿನ ಅದೆಷ್ಟೋ ಲೈಸೆನ್ಸ್ ಇಲ್ಲದ ಅಕ್ರಮ ಲ್ಯಾಬೋರೇಟರಿಗಳು ಇಂತಹ ದಂಧೆಯಲ್ಲಿ ಶಾಮೀಲಾಗಿವೆ. ಸಿಕ್ಕಿಬಿದ್ರೂ ಲಂಚ ಕೊಟ್ಟು ಮತ್ತೆ ಅದೇ ಮಾಮೂಲಿ ಕಸುಬನ್ನ ಮುಂದುವರಿಸುತ್ತಿದ್ದಾರೆ. ನಂಬರ್ ಸಿಕ್ಸ್, ಸನ್ಫಾರ್ಮಾ, ಗ್ಲೇಮಾರ್ಕ್ ಫಾರ್ಮಾದಂತಹ ಫಾರ್ಮಸಿ ಕಂಪನಿಗಳು ಡಾಕ್ಟರ್ಸ್ಗಳೊಂದಿಗೆ ಆಸ್ಪತ್ರೆ ಅಥವಾ ಕ್ಲಿನಿಕ್ಗಳೊಂದಿಗೆ ಟೈಅಪ್ ಆಗಿ ತಮ್ಮದೇ ಬ್ರ್ಯಾಂಡ್ನ ಔಷಧಗಳನ್ನು ಮಾತ್ರ ಜನರಿಗೆ ಪ್ರಿಸ್ಕ್ರೈಬ್ ಮಾಡುವಂತೆ ಸೂಚಿಸ್ತಾರೆ. ಈ ಡೀಲ್ಗೆ ತಕ್ಕಂತಹ ಹಣವನ್ನ ನೀಡ್ತಾರೆ. ಡಾಕ್ಟರ್ಗಳು ಈ ಔಷಧಗಳನ್ನೇ ತೆಗೆದುಕೊಳ್ಳಿ ಎಂದು ರೋಗಿಗಳಿಗೆ ತಿಳಿಸ್ತಾರೆ. ಸನ್ಫಾರ್ಮಾ, ಗ್ಲೇಮಾರ್ಕ್ ಫಾರ್ಮಾದಂತಹ ಫಾರ್ಮಸಿಗಳು ಇದೇ ವಿಷಯಕ್ಕೆ ವರ್ಷಕ್ಕೆ ಸಾವಿರದ ನಾನ್ನೂರು ಕೋಟಿಯಷ್ಟು ಹಣವನ್ನ ಡಾಕ್ಟರ್ಗಳಿಗೆ ವ್ಯಯ ಮಾಡುತ್ತಿದೆ ಎಂದು ಟೈಮ್ಸ್ ಆಫ್ ಇಂಡಿಯಾದ ವರದಿಯೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಕಟವಾಗಿತ್ತು. ಡೌನ್ ಟು ಅರ್ತ್ ಮ್ಯಾಗಝಿನ್ ಸಹ ಈ ಬಗ್ಗೆ ಉಲ್ಲೇಖಿಸಿದೆ. ಹೀಗೆ ಅವರದ್ದೇ ಮೆಡಿಸಿನ್ಗಳನ್ನ ಜನರಿಗೆ ಪ್ರಿಸ್ಕ್ರೈಬ್ ಮಾಡಲು ಹೇಳಿದ ಡಾಕ್ಟರ್ಗಳಿಗೆ ಹೊರದೇಶದ ಪ್ರಯಾಣ, ಕಾರು, ಬಂಗಲೆಯಂತಹ ಆಮಿಷಗಳನ್ನ ಸಹ ಈ ಕಂಪನಿಗಳು ನೀಡುತ್ತೆ. ಇನ್ನು ಆಸ್ಪತ್ರೆಗಳ ವಿಷಯಕ್ಕೆ ಬಂದ್ರೆ ಅವರು ನೀಡೋದೇ ಈ ಒಪ್ಪಂದಿತ ಔಷಧಿಗಳನ್ನ. ಈ ಫಾರ್ಮಸಿಗಳಿಂದ ಕಡಿಮೆ ರೇಟ್ಗೆ ಔಷಧಿಗಳನ್ನ ಕೊಂಡು ಮೂರು ಪಟ್ಟು ಹೆಚ್ಚಿಗೆ ಜನರಿಗೆ ಮಾರುತ್ತವೆ ಈ ಆಸ್ಪತ್ರೆಗಳು. ಈ ಅಕ್ರಮಕ್ಕೆಲ್ಲ ತಡೆ ಅನ್ನೋದೇ ಇಲ್ವಾ ಅಂದ್ರೆ ಯಾಕಿಲ್ಲ, ಇದೆ. ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಅನ್ನುವ ಈ ಅಥಾರಿಟಿ ಡಾಕ್ಟರ್ಸ್ಗಳನ್ನ ತಯಾರು ಮಾಡುವ ಮೆಡಿಕಲ್ ಕಾಲೇಜುಗಳಿಗೆ ಅನುಮತಿ ನೀಡೋದಕ್ಕೆ ಮಾತ್ರ ಗಮನಹರಿಸುತ್ತಿದೆ. ಬದಲಿಗೆ ಡಾಕ್ಟರ್ ಆಗಲು ಇಚ್ಛಿಸುವ ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣ ನೀಡಬೇಕು ಹಾಗೂ ವೃತ್ತಿಪರ ನೀತಿ, ಪ್ರೊಫೆಷನಲ್ ಎಥಿಕ್ಸ್ನ ಬಗ್ಗೆ ತಿಳಿ ಹೇಳಬೇಕು. ಯಾರು ಇದರ ವಿರುದ್ಧ ಕೆಲಸ ಮಾಡುತ್ತಾರೋ ಅಂಥವರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ತಕ್ಷಣ ಶಿಕ್ಷೆ ನೀಡಬೇಕು. ಜನರಿಕ್ ಮೆಡಿಸನ್ ಜನೌಷಧಿ ಕೇಂದ್ರಗಳನ್ನು ಹೆಚ್ಚು ಅಭಿವೃದ್ಧಿಪಡಿಸಿ ಜನಸಾಮಾನ್ಯರಿಗೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಮೆಡಿಸಿನ್ಗಳು ಸಿಗುವ ಹಾಗೆ ಆಗಬೇಕು. ಜನರಿಗೆ ಪ್ರಥಮ ಚಿಕಿತ್ಸೆಯ ಬಗ್ಗೆ, ಮನೆ ಮದ್ದುಗಳ ಬಗ್ಗೆ ತಿಳಿ ಹೇಳಲು ಪ್ರೋಗ್ರಾಂಗಳನ್ನು ಸರ್ಕಾರ ಹಮ್ಮಿಕೊಳ್ಳಬೇಕು. ಇದರಿಂದ ಜನರಿಗೆ ಆರೋಗ್ಯದ ಕಾಳಜಿ ಮಾಡೋದು ಹೇಗೆ, ಯಾವ ಕಾಯಿಲೆಗೆ ಯಾವ ಚಿಕಿತ್ಸೆ ಪಡಿಬೇಕು ಎಂಬುದನ್ನು ಮನವರಿಕೆ ಮಾಡಬೇಕು. ಸರ್ಕಾರಿ ಆಸ್ಪತ್ರೆಗಳ ಅಭಿವೃದ್ಧಿ. ಸರ್ಕಾರಿ ಆಸ್ಪತ್ರೆಗಳು ಎಲ್ಲ ರೀತಿಯ ಆಧುನಿಕ ಚಿಕಿತ್ಸೆ ಹಾಗೂ ಆಧುನಿಕ ಟೆಸ್ಟ್, ಸ್ಕ್ಯಾನಿಂಗ್, ಎಕ್ಸ್ರೇ ಈ ಎಲ್ಲ ವ್ಯವಸ್ಥೆಗಳನ್ನು ನುರಿತ ತಜ್ಞರನ್ನ ಒಳಗೊಂಡು ಕಾರ್ಯನಿರ್ವಹಿಸಬೇಕು. ಇಷ್ಟೇ ಅಲ್ಲದೆ ನಮ್ಮ ಭಯವನ್ನೇ ಬಂಡವಾಳವಾಗಿಸಿಕೊಳ್ಳುವ ವೈದ್ಯರು ಅನೇಕರಿದ್ದಾರೆ. ಅಂತಹ ವೈದ್ಯರ ಮುಂದೆ ಆತ್ಮವಿಶ್ವಾಸದಿಂದಿರೋಣ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಉತ್ತಮ ಆಹಾರ ಪದ್ಧತಿ, ಮಿತವಾದ ಯೋಗ, ಧ್ಯಾನ, ಎಕ್ಸಸೈಸ್, ಉತ್ತಮ ಜೀವನ ಶೈಲಿಯೊಂದಿಗೆ ಬೆಳಗಿನ ಸೂರ್ಯ ಕಿರಣಗಳನ್ನು ಪಡೆಯುತ್ತಾ ನಮ್ಮ ಆರೋಗ್ಯದ ಕಾಳಜಿಯನ್ನ ವಹಿಸೋಣ. ಈ ರೀತಿಯ ಆಸ್ಪತ್ರೆಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.